ಮಾಜಿ ಮುಖ್ಯಮಂತ್ರಿ ಜಗದೀಶ್ ಶೆಟ್ಟರ್ ರಾಮದುರ್ಗ ಪಟ್ಟಣಕ್ಕೆ ಆಗಮಿಸಿ ಮಾಜಿ ಶಾಸಕ ಮಹಾದೇವಪ್ಪ ಯಾದವಾಡರವರ ಮನೆಗೆ ಹೋಗಿ ಬೆಂಬಲವನ್ನು ಕೋರಿದರು. ನಂತರ ಬಿಜೆಪಿ ಮುಖಂಡರ ಜೊತೆಗೂಡಿ ಚಿಕ್ಕ ರೇವಣ್ಣನವರ ನಿವಾಸಕ್ಕೆ ಹೋದಾಗ ಬಿಜೆಪಿಯ ಕೆಲವು ಕಾರ್ಯಕರ್ತರು ಜೊತೆ ವಾದ ವಿವಾದ ನಡೆಯಿತು. ನೀವು ಜಾತಿ ನೋಡಿ ರಾಜಕೀಯ ಮಾಡುತ್ತಿದ್ದೀರಿ, ಚಿಕ್ಕ ರೇವಣ್ಣನವರ ಸೋಲಿಗೆ ಕಾರಣರಾದವರ ಮನೆಗೆ ಹೋಗಿ ಬೇರೆ ಜಾತಿಯವರನ್ನು ಮೂಲೆಗುಂಪು ಮಾಡುವ ಕುತಂತ್ರ ನಿಮ್ಮದು, ಜಾತಿ ಹಿಡಿದು ಎಲೆಕ್ಷನ್ ಮಾಡಿದರೆ ನೀವು ಗೆಲ್ಲುವುದು ಕಷ್ಟ, ಪಕ್ಷ ಹಿಡಿದು ಜಾತಿಯ ಮರೆತು ಎಲೆಕ್ಷನ್ ಮಾಡಿದರೆ ಗೆಲ್ಲಬಹುದೆಂದು ಪಕ್ಷದ ಕಾರ್ಯಕರ್ತರು ಶೆಟ್ಟರ್ ರವರನ್ನು ಹಾಗೂ ಪಕ್ಷದ ಮುಖಂಡರನ್ನು ತರಾಟೆಗೆ ತೆಗೆದುಕೊಂಡು ಗೊಂದಲದ ವಾತಾವರಣ ಸೃಷ್ಟಿಸಿದರು. ಆಗ ಶೆಟ್ಟರ್ ರವರು ಮಾತನಾಡಿ, ಎಲ್ಲ ಬಿಜೆಪಿ ಕಾರ್ಯಕರ್ತರ ಇಷ್ಟವಾಗಿ ನಾನು ನಡೆದುಕೊಂಡು ಕೆಲಸ ಮಾಡುತ್ತೇನೆ ಎಂದು ವಿನಂತಿಸಿಕೊಂಡರು.
ಮತ್ತೆ ಇಲ್ಲಿ ನಾ ಎಲ್ಲದಕ್ಕೂ ತಯಾರಿದ್ದೀನಿ, ಓಪನ್ ಅದೇ. ನಮ್ಗೆ ಎಲ್ಲರೂ ಕೂಡ್ಕೊಂಡು ಈ ಚುನಾವಣೆ ಗೆಲ್ಲುವುದು ನರೇಂದ್ರ ಮೋದಿ ಪ್ರಧಾನಮಂತ್ರಿ ಮಾಡುವಂಥದ್ದು ಇದೆ. ಹೀಗಾಗಿ ಯಾವುದೇ ಒಂದು ಪ್ರತಿಷ್ಠೆ ನಾವು ಯಾರೂ ಮಾಡ್ಕೊಳ್ಳೋದಿಲ್ಲ, ಎಲ್ಲರೂ ಕೂಡ್ಕೊಂಡು ಮಾಡೋದು. ಮತ್ತು ಅವ್ರ ಜೊತೆ ಮಾತಾಡುವಾಗ, ಚಿಕ್ಕ ರೇವಣ್ಣ ಕೂಡ ಮಾತಾಡುವಾಗ ಮಹಾದೇವಪ್ಪ ಯಾದವ್ ಬಗ್ಗೆನೂ ನಾನು ಪ್ರಸ್ತಾಪ ಮಾಡಿದೆ, ಅವರು ಪ್ರಸ್ತಾಪ ಮಾಡಿದ್ರು. ನೋಡ್ರಪ್ಪ, ಇದು ಚುನಾವಣೆ, ಚುನಾವಣೆ ಗೆಲ್ಲುವುದು ಮುಖ್ಯ, ಎಲ್ಲರೂ ಕೂಡ್ಕೊಂಡು ನಾವು ಮಾಡೋಣ, ಅದಕ್ಕೆ ನಾನು ಸಹಕಾರ ಕೊಡ್ಲಿಕ್ಕೆ ತಯಾರಿದ್ದೇನೆ ಅನ್ನುವಂಥ ಮಾತನ್ನು ಚಿಕ್ಕ ರೇವಣ್ಣವರು ಹೇಳಿದ್ದಾರೆ. ಆ ಹಿನ್ನೆಲೆಯಲ್ಲಿ ಇವತ್ತು ಎಲ್ಲರೂ ಕೂಡ್ಕೊಂಡು ರೇವಣ್ಣವ್ರದ್ದು ಒಂದು ಶಕ್ತಿ ಇದೆ, ಅವ್ರ ಲೀಡರ್ಶಿಪ್ ಒಂದು ಲೀಡರ್ಶಿಪ್ ಕ್ವಾಲಿಟಿ ಇದೆ, ಅದನ್ನು ಒಪ್ಕೊಂಡು ಎಲ್ಲರೂ ಕೂಡ ಕೆಲಸ ಮಾಡೋಣ. ಮತ್ತು ಎಲ್ಲಿ ಇಲ್ಲಿಂದ ಪ್ರಾರಂಭ ಇಲ್ಲಿಂದ ಪ್ರಾರಂಭ ಮಾಡೋಣ. ನನಗೇನಾದ ಯಾವುದು ಪ್ರತಿಷ್ಠೆ.
ಚಿಕ್ಕರೇವಣ್ಣ ಅವರಿಗೆ ಯಾವ ತರ ನೀವು ಭಾರತೀಯ ಜನತಾ ಪಕ್ಷಕ್ಕೆ ಹೆಚ್ಚಿನ ಮತ ಕೊಟ್ಟಿದ್ರಿ, ಸುರೇಶ್ ಅಂಗಡಿ ಅವರಿಗೆ ತಾವೆಲ್ಲ ಹೆಚ್ಚಿನ ಮತಗಳನ್ನು ಕೊಟ್ಟು ಪ್ರತಿ ಸಾರಿನೂ ಇಪ್ಪತ್ತೈದು ಸಾವಿರ ಇಪ್ಪತ್ತೆರಡು ಸಾವಿರ ಮತಗಳನ್ನ ರಾಮದುರ್ಗ ತಾಲೂಕಿನಿಂದ ಹೆಚ್ಚಿಗೆ ಮತ ಕೊಟ್ಟು ಗೆಲ್ಲಿಸಿ ಕಳಿಸಿದಿರಿ. ಬರುವ ಚುನಾವಣೆ ಏನು ನಮಗ್ ಬರ್ತಾ ಆ ಚುನಾವಣೆಯನ್ನು ಕೂಡ ಮೊನ್ನೆ ಜಗದೀಶ್ ಶೆಟ್ಟರ್ ಸಾಹೇಬ್ರನ್ನು ಕೂಡ ನಾವೆಲ್ಲರೂ ಅತಿ ಹೆಚ್ಚಿನ ಮತಗಳನ್ನ ಅವ್ರಿಗೆ ಕೊಟ್ಟು ಗೆಲ್ಲಿಸಿ ತರಲು ನಾವೆಲ್ಲರೂ ಪ್ರಯತ್ನ ಮಾಡ್ತೀವಿ ಅನ್ನುವಂತ ಒಂದು ತಮ್ಮ ಭರವಸೆ ತಮ್ಮ ನಮ್ಮೆಲ್ಲರ ಮೂಲಕ ಅವರಿಗೆ ನಾವು ಭರವಸೆಯನ್ನು ಕೊಡ್ತಾ ಇದ್ದೇವೆ.
ಏನ್ ಹೋಗಿ ಬಂದ್ರಲ್ಲ ನೀವು ಮಾದೇವಪ್ಪನ ಮನೆಗೆ ಹೋಗಿ ಬಂದ್ರಿ, ಇವ್ರ ನೇತೃತ್ವದೊಳಗೆ ಇಪ್ಪತ್ತು ವರ್ಷ ನೋಡಿವ್ರ ನಾ ಅದನ್ನ. ಇಂಥ ಘಟಾನುಘಟಿಗಳು ಲೀಡರ್ ಇದ್ದವ್ರು ಇವ್ರ ಕೈಯಾಗಿದ್ದವ್ರ. ಪಿ ಕೆ ಆಫೀಸಿಗೆ ನಮ್ಮ ಕೈಯಾಗ ಹುಡುಕ್ಯಾಡ್ರಿ ಸಿಕ್ಕಿಲ್ಲ ಅವ್ರು ಕಡ್ಕೊಳ್ಳೋವಾಗದಾಗ. ಪಿ ಕೆ ಆಫೀಸ್ ಅವ್ರ ತೋರಿಸ್ತೀವಿ ನಾವು, ಡಿ ಸಿ ಸಿ ಡೈರೆಕ್ಟರ್ ಸೋಲಿಸಿ ತೋರಿಸಿವ. ಇಂಥವ್ರನ್ನ ಬಿಟ್ಟ ನೀವು ಯಾರ್ದೋ ಮನೆಗೆ ಹೋಗಿ ಏನೋ ಮಾಡಿ ನಮ್ಮನ್ನ ದಿಕ್ ತಪ್ಪಿಸಿ ರೂಟ್ ತಪ್ಪಿಸಿ ಯಾವ ಗಾಡಿ ಅಡ್ಡ ಹಚ್ಚಿ ಯಾವ ದಾರ್ಯಾಗ ಬಂದ್ ನಿಂತ್ರಿ. ಹಿಂಗ್ ಹೋಗುವಂಗಿದ್ರ ದಯವಿಟ್ಟು ನಿಮ್ ಕೈ ಮುಗಿದು ಹೇಳ್ತೀವ, ದಯವಿಟ್ಟು ನೀವು ಹೋಗುದಿದ್ರ ಅಲ್ಲೇ ಹೋಗ್ಬಿಡ್ರಿ. ಗಪ್ರಿ ಗಪ್ರಿ, ಒಬ್ರು ಮಾತಾಡ್ತಾರ ನೇತೃತ್ವದೊಳಗ ಗಪ್ರಿ. ಇವತ್ತು ಚಿಕ್ಕರೇವಣ್ಣವ್ರು ನಿಮ್ಗೆ ಹೇಳ್ಬೋದು, ಯಾರಿಗಾರ ಫೋನ್ ಬರುದಿಲ್ಲ, ನೀವು ಚುನಾವಣೆ ಮಾಡ್ರಿ, ನಾ ಎಂಟು ದಿನ ಬರ್ತೀನಿ ಅಂತೇಳಿ. ನಾಳೆ ಚಿಕ್ಕರೇವಣ್ಣವ್ರು ಕರೆಸ್ತೋಡ್ ತಾಕತ್ತೈತಿ ಕಾರ್ಯಕರ್ತರ ಕಡೆ ನಾಳೆ ಕರೆಸ್ತೀವಿ ನಾವ. ನೀವೆಲ್ಲರೂ ಚಿಕ್ಕರೇವಣ್ಣವ್ರಿಲ್ಲ ಮಾದೇವಪ್ಪನ ಕರ್ಕೊಂಡ್ರೆ ಬರಬರ ಆಕತ್ತೇನು ನಿಮ್ಮ ತಾಕತ್ತಿದ್ರೆ ದಯವಿಟ್ಟು ಅವ್ನ ಕರ್ಕೊಂಡ್ ಚುನಾವಣೆ ಮಾಡಿ ಚುನಾವಣೆ ಮಾಡೋಂಗಿತ್ತು.